Hello everyone, welcome back to my daily cooking vlog. ಇವತ್ತು ಇಲ್ಲಿ ಬ್ರೇಕ್ಫಾಸ್ಟ್ ವ್ಲಾಗ್ನ ನಾನು ಶೇರ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ತಿಂಡಿಗೆ ರಜಾ ಆಗಿರೋ ಕಾರಣ ಸಿಂಪಲ್ ಆಗಿರುವಂಥ ಒಂದು ಬ್ರೇಕ್ಫಾಸ್ಟ್ನೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿನ ಆಗಿತ್ತು ಈ ಬ್ರೇಕ್ಫಾಸ್ಟನ್ನು ಮಾಡಿ, ಏಕೆಂದರೆ ಮನೆಯಲ್ಲಿ ಸ್ವಲ್ಪ ದಿನಸಿನೂ ಸಹ ಖಾಲಿಯಾಗಿತ್ತು. ಆ ದಿನಸಿ ಜೊತೆಗೆ ಇದು ಒಂದು ತಿಂಗಳಿಂದನೂ ಖಾಲಿಯಾಗೋಗಿತ್ತು. ಸೊ ನಿನ್ನೆ ಇನ್ನೂ ದಿನಸಿ ಸಾಮಾನೆಲ್ಲ ತಂದಾಗ ಅವಲಕ್ಕಿನ ತರಿಸಿದೆ. ಸೊ ಅವಲಕ್ಕಿ ಉಪ್ಪಿಟ್ಟನ್ನ ಮಾಡ್ತಾಯಿದ್ದೀನಿ. 15 ದಿನಕ್ಕೆ ಒಂದೊಂದು ಸಲ ಮಾಡ್ತಾನೆ ಇರ್ತೀನಿ. ಅವಲಕ್ಕಿ ಉಪ್ಪಿಟ್ಟು ಅಂದ ತಕ್ಷಣ ಸ್ವಲ್ಪ ಜಾಸ್ತಿನೇ ಅವಲಕ್ಕಿ ಬೇಕಾಗುತ್ತೆ. 3 ಜನಕ್ಕೆ 2 ಕಪ್ ಆಗುವಷ್ಟು ಗಟ್ಟಿ ಅವಲಕ್ಕಿ ತೊಗೋತಾ ಇದ್ದೀನಿ. ಪೇಪರ್ ಅವಲಕ್ಕಿ ಆದರೆ ಇದನ್ನು ನೆನೆಸಿ ಮಾಡುವಂಥದ್ದಿಲ್ಲ, ಜಸ್ಟ್ ಒಗ್ಗರಣೆ ಮಾಡೋದಷ್ಟೇ. ಇದು ಗಟ್ಟಿ ಅವಲಕ್ಕಿ ಆಗಿರೋ ಕಾರಣ ಸ್ವಲ್ಪ ನೀಟಾಗಿ ನೆನೆಸಿ ತೊಳೆದು ಮಾಡಬೇಕಾಗತ್ತೆ. 2 ಕಪ್ ಅವಲಕ್ಕಿ ತೊಗೊಂಡಿದ್ದೀನಿ. ಇದು ಸ್ವಲ್ಪ ಅರಳುತ್ತೆ ನಾವು ನೆನೆಸಿದ ಮೇಲೆ, ಅಂದರೆ 2.5 ಕಪ್ ಆಗುವಷ್ಟು ಆಗುತ್ತೆ. ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿನ ತೊಗೊಂಡು ಇಟ್ಕೊಳ್ಳಿ. ಅವಲಕ್ಕಿನ ಚೆನ್ನಾಗಿ ಒಂದು 2ರಿಂದ 3 ಸಲ ವಾಶ್ ಮಾಡ್ಕೋಬೇಕು. ಅದು ವಾಶ್ ಮಾಡ್ಕೊಂಡಿದ್ದಾದ ನಂತರ, ಅಂದರೆ ತೊಳ್ಕೊಂಡಿದ್ದಾದ ನಂತರ ಅದು ಮುಳುಗೋಷ್ಟು ಮಾತ್ರ ನೀರನ್ನು ಹಾಕಬೇಕು, ಜಾಸ್ತಿ ನೀರು ಹಾಕೋ ಹಾಗಿಲ್ಲ. ನೋಡಿ, ಜಸ್ಟ್ ಅವಲಕ್ಕಿ ಈ ರೀತಿ ಪ್ರೆಸ್ ಮಾಡಿದ್ರೆ ಅದ್ರ ಮೇಲ್ಗಡೆ ಒಂದು ಲೇಯರ್ ನೀರು ಬರಬೇಕು ಅಷ್ಟೇ. ಜಾಸ್ತಿ ನೀರು ಹಾಕ್ತು ಅಂದರೆ ತುಂಬ ಸಾಫ್ಟ್ ಆಗಿಬಿಡುತ್ತೆ. ಉಪ್ಪಿಟ್ಟು ಒಗ್ಗರಣೆಯಲ್ಲಿ ಕಲಿಸ್ಬೇಕಾದ್ರೆ ತುಂಬ ಮುದ್ದೆ ಮುದ್ದೆ ರೀತಿ ಆಗಿಬಿಡುತ್ತೆ. ಅದು ನೆನೆಯೋ ಅಷ್ಟರಲ್ಲಿ ಒಂದು 2-3 ನಿಮಿಷಕ್ಕೆಲ್ಲ ಚೆನ್ನಾಗಿ ನೀರನ್ನೆಲ್ಲ ಹೀರ್ಕೊಂಡು ಗಟ್ಟಿಯಾಗುತ್ತೆ. ಅಷ್ಟರಲ್ಲಿ ಅದಕ್ಕೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಹಾಗೆಯೇ ಕ್ಯಾರೆಟ್ನ ತುರಿದಿಟ್ಕೊಂಡಿದ್ದೀನಿ. ಕಾಯಿ ತುರಿ ಹಾಕಿದಷ್ಟು ಚೆನ್ನಾಗಿರುತ್ತೆ ಇದಕ್ಕೆ. ಹಾಗೆ ಕಾಯಿ ತುರಿನೂ ಸಹ ಮಿಕ್ಸರ್ ಜಾರ್ನಲ್ಲಿ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಅವಲಕ್ಕಿ ಸಹ ನೀರನ್ನೆಲ್ಲ ಹೀರ್ಕೊಂಡು ಅರಳಿದೆ ಚೆನ್ನಾಗಿ. ಅದರಲ್ಲಿ ಒದ್ದೆ ಒದ್ದೆ ಅಂಶ ಇರಬಾರ್ದು, ಡ್ರೈ ಆಗಿರಬೇಕು, ಆದರೆ ಸಾಫ್ಟ್ ಆಗಿರಬೇಕು, ಉದ್ರುದ್ರಾಗಿರಬೇಕು. ಈ ಮೂರು ಅಂಶ ಗಮನದಲ್ಲಿಟ್ಕೋಬೇಕು ಅವಲಕ್ಕಿ ಉಪ್ಪಿಟ್ಟು ಸಾಫ್ಟಾಗಿ ಉದ್ರುದ್ರಾಗಿ ಬರಬೇಕು ಅಂದರೆ. ಇವಾಗ ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕಿ ನಾನು ಒಂದು 3 ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆ ಬೀಜ ಜೊತೆಗೆ ಕಡಲೆಬೇಳೆ ಎರಡೂ ಸಹ ಹಾಕಿದ್ದೀನಿ. ಎರಡೂ ಕ್ರಿಸ್ಪಿಯಾಗಿ ತಿನ್ಬೇಕಾದ್ರೆ ಒಂದೊಂದು ತುತ್ತಿಗೂ ಸಿಗ್ತಾಯಿದ್ರೆ ಚೆನ್ನಾಗಿರುತ್ತೆ. ಒಂದು ಹಿಡಿ ಗೋಡಂಬಿನೂ ಸಹ ಹಾಕಿ ಮೂರೂ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ಸಾಸಿವೆ ಜೀರಿಗೆ ಹಾಕ್ತಾಯಿದ್ದೀನಿ. ಸಾಸಿವೆ ಜೀರಿಗೆ ಮೊದಲೇ ಹಾಕ್ಬಿಟ್ರೆ ಜೀರಿಗೆನೂ ಕಪ್ಪಾಗ್ಬಿಡುತ್ತೆ. ಆಮೇಲೆ ಸಾಸಿವೆ ಕಡಲೆಬೇಳೆ ಎಲ್ಲ ಫ್ರೈ ಆಗುವಷ್ಟರಲ್ಲಿ ಎಲ್ಲ ಚಟಪಟ ಅಂತ ಹಾರಿಬಿಡುತ್ತೆ ಹೊರಗಡೆ. ಹಾಗಾಗಿ ಕೊನೆಯಲ್ಲಿ ಹಾಕ್ತಾಯಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಸಣ್ಣ ಸಣ್ಣದಾಗಿ ರೌಂಡ್ ಮಾಡಿ ಕಟ್ ಮಾಡಿ ಹಾಕಿದ್ದೀನಿ. ಈರುಳ್ಳಿ 2 ಉದ್ದಕ್ಕೆ ಸ್ಲೈಸ್ ಮಾಡಿರೋದು, ಜೊತೆಗೆ ಒಂದು ಸ್ವಲ್ಪ ಅರಿಶಿನ ಪುಡಿ, ಒಂದೆರಡು ಕ್ಯಾರೆಟ್ನ ತುರಿದು ಸೇರಿಸ್ತಾ ಇದ್ದೀನಿ. ಕ್ಯಾರೆಟ್ ತುರಿ ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಆಪ್ಷನಲ್ಲು ಸ್ಕಿಪ್ ಮಾಡ್ಬೋದು. ಅವಲಕ್ಕಿ ಕ್ವಾಂಟಿಟಿ ನೋಡಿಕೊಂಡು ರುಚಿಗೆ ಉಪ್ಪನ್ನು ಹಾಕಿ ಜಸ್ಟ್ ಒಂದು ಸಲ ಮಿಕ್ಸ್ ಮಾಡಬೇಕಷ್ಟೇ. ಕ್ಯಾರೆಟ್ ತುರಿನ ಆಗಿರೋದ್ರಿಂದ ಬೇಗನೆ ಬೆಂದೋಗ್ಬಿಡುತ್ತೆ ಅದು. ಅವಲಕ್ಕಿ ನೆನೆಸಿರ್ತೀವಲ್ವ, ಅದನ್ನು ಸಹ ಹಾಕಿ ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಗೆಯೇ ಕಾಯಿ ತುರಿ ಎಲ್ಲ ಏನಿಟ್ಕೊಂಡಿರ್ತೀವಲ್ಲ ಅದಷ್ಟನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕು.
ಇದಕ್ಕೆ ಬೇಕಿದ್ರೆ ತರಕಾರಿನೂ ಸಹ ಹಾಕೋಬೋದು ನೀವು. ಬೀನ್ಸ್ ಮತ್ತು ಕ್ಯಾಪ್ಸಿಕಮ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ನಾನಿಲ್ಲಿ ಸಿಂಪಲಾಗಿ ಬರೀ ಯಾವಾಗ್ಲೂ ಈರುಳ್ಳಿ ಹಾಕೇ ಮಾಡ್ತಾ ಇರ್ತೀವಿ, ಆದರೆ ಕ್ಯಾರೆಟ್ ತುರಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಇದನ್ನು ಅರಿಶಿನ ಹಾಕದೇನೂ ಸಹ ಮಾಡ್ತಾರೆ ಕೆಲವರು. ಇದು ಚಿತ್ರಾನ್ನ ಟೈಪ್ ಆಗಿರೋದ್ರಿಂದ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಮಾಡ್ತೀನಿ ನಾನು. ಎಲ್ಲವನ್ನು ಮಿಕ್ಸ್ ಮಾಡಿದ ನಂತರ ಲಿಡ್ನ ಕ್ಲೋಸ್ ಮಾಡಿ ಲೋ ಫ್ಲೇಮ್ನಲ್ಲಿ ಒಂದು 10ರಿಂದ 15 ಸೆಕೆಂಡ್ ಅಥವಾ 1 ನಿಮಿಷ ಅದನ್ನು ಬಿಟ್ಟರೆ ಸಾಕು, ಚೆನ್ನಾಗಿ ಅವಲಕ್ಕಿ ಎಲ್ಲ ಬಿಸಿಯಾಗುತ್ತೆ. ಕೊನೆಯಲ್ಲಿ ಸ್ಟವ್ನ ಆಫ್ ಮಾಡಿ ಒಂದು ಅರ್ಧ ಹೋಳಾಗುವಷ್ಟು ನಿಂಬೆ ರಸನ ಹಿಂಡ್ತಾ ಇದ್ದೀನಿ. ಇದು ನಿಂಬೆಹಣ್ಣು ನಮ್ಮ ಮನೆಯಲ್ಲೇ ಟೆರೆಸಲ್ಲಿ ಬೆಳೆದಿದ್ದಂಥ ನಿಂಬೆ ಹಣ್ಣು ಅದು. ನೀಟಾಗಿ ಒಂದು ಅರ್ಧ ರಸ ಹಾಕಿದ್ರೇ ಸಾಕು, ಚೆನ್ನಾಗಿ ಸ್ಟ್ರಾಂಗ್ ಆಗಿದೆ, ರೆಡಿ ಆಗಿದೆ. ಇವಾಗ ಅವಲಕ್ಕಿ ಉಪ್ಪಿಟ್ಟು ಬಿಸಿ ಬಿಸಿನಲ್ಲೇ ತಿನ್ನಬೇಕು, ಸಖತ್ತಾಗಿರುತ್ತೆ ಇದು. ಇದನ್ನು ಅಷ್ಟೇ ನನಗೆ ಹಿತೈಷ್ ರಜೆ ಇದ್ದಾಗ ಅಷ್ಟೇ ಮಾಡೋದು. ಸ್ಕೂಲಿಗೆಲ್ಲ ಹಾಕಿದ್ರೆ ಸ್ವಲ್ಪ ಅದು ತಣ್ಣಗಾಗ್ಬಿಟ್ಟಿರುತ್ತೆ ಅಲ್ವಾ, ಅಷ್ಟಾಗಿ ಅವ್ನು ಇಷ್ಟಪಟ್ಟು ತಿನ್ನಲ್ಲ. ಹಾಗಾಗಿ ನಾನು ರಜೆ ಇದ್ದಾಗ ಈ ರೀತಿ ಅವ್ನು ಏನು ಲಂಚ್ ಬಾಕ್ಸ್ಗೆ ಹಾಕಿದ್ರೆ ಇಷ್ಟಪಡಲ್ವೋ ತಿಂಡಿಗಳು, ಅಂಥ ತಿಂಡಿಗಳನ್ನ ಮಾಡ್ತೀನಿ. ಇವತ್ತು ರಜೆ ಇದ್ದಿದ್ದ ಕಾರಣ 11 ಗಂಟೆನೇ ಆಯಿತು ಇವತ್ತೂ ಸಹ ತಿಂಡಿ ತಿನ್ನೋದು. ಇಲ್ಲಿ ಹಿತೈಷು ಸ್ವಲ್ಪ ಲೇಟಾಗಿತ್ತಲ್ವ, ಇನ್ನು ಕೊಟ್ಟರೆ ತುಂಬ ಲೇಟ್ ಮಾಡ್ತಾನೆ ತಿನ್ನೋದು ಅಂತ ಅಂದ್ಬಿಟ್ಟು ಅವನಿಗೂ ತಿನ್ನಿಸ್ತಾ ನಾನು ಜೊತೆಯಲ್ಲೇ ತಿಂತಾಯಿದ್ದೀನಿ. ಹಸಿರು ಮೆಣಸಿನ್ಕಾಯಿ ನೋಡಿ ಆ ರೀತಿ ಸಣ್ಣ ಸಣ್ಣದಾಗಿ ರೌಂಡ್ ರೌಂಡಾಗಿ ಕಟ್ ಮಾಡಿ ಫ್ರೈ ಮಾಡಿ ಹಾಕಿರೋದ್ರಿಂದ ಮಕ್ಳಿಗೂ ತಿಂದ್ರೂ ಅದು ಖಾರ ಅಂತ ಅನಿಸೋದಿಲ್ಲ. ತಿಂಡಿ ತಿಂತ ನಾನು ಸ್ವಲ್ಪ TV ನೋಡಿಕೊಂಡು ಎಂಜಾಯ್ ಮಾಡ್ತೀನಿ. ವಿಡಿಯೋ ಹೇಗಿತ್ತು ಕಮೆಂಟ್ ಮಾಡಿ.